ಅಂದಕ್ಕೆ ನೀ ಯಾರು? ನೀ ಎಲ್ಲ ಖಾರ, ಬರೇ ಖಾರ ಉಪ್ಪು ಹಾಕ್ತ.
ನಾ ಅಂದಿನಿ ಅಂದ್ರ ಅಂದಾಗತ್ತ ಬೇಕಲ್ಲ, ಅಂದಾಗ ಒಂದ್ ಸ್ವಲ್ಪ ರಸ ಬೇಕಲ್ಲ ಹಾಕೊಂಡ್ ಉಳ್ಳಾಕ.
ಇಲ್ಲಿ ನೋಡ್ರಿ, ಉಪ್ಪಿಟ್ಟು ಹಾಕು.
ಇನ್ನ ಶೇಂಗಾ ಕುಟ್ಟ ಹಾಕೋದು.
ಏ, ಶೇಂಗಾ ಕೊಟ್ಬೇಡ ಮರ, ಹಿಂಗೆ ಇರ್ಲಿ, ಚಂದ ಆಗ್ತದೆ.
ಆಯ್.
ಏನು ಅಳತ ಮತ್ತೆ ಹೇಳೋರು ಏನು ಮಾಡ್ತಾನೋ ಖಾರ ತುಳಿದ್ರ.
ಬೇಕ.
ನಮಸ್ಕಾರ ರೀ.
ಎಲ್ಲರೂ ಹೆಂಗದಿರಿ?
ಆರಾಮಿದ್ದೀರ ಅನ್ಕೋತೇವೆ.
ನಾವು ಕೂಡ ಆರಾಮಿದೇವ್ರಿ.
ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಈಗ ಬೆಳಗ್ಗೆ ಬೆಳಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡಿದೇವೆ ರೀ. ಬರ್ರಿ.
ಇವತ್ತ ನಾನು ನಮ್ಮ ಮಾಮ ಕೂಡಿ ಸ್ಟಾರ್ಟ್ ಮಾಡಿದ್ದೇವ್ರಿ ಲಾಗ.
ಇನ್ನು ಒಳಗೆ ಬರ್ತೀನಿ, ಒಳಗೆ ಬರಂಗಿಲ್ಲ ರೀ ನಾನು. ಸುಮ್ಮ ಹಿಂಗೆ ಬಂದಂದ್ರೆ ಬರ್ತೀನಿ ರೀ, ಈಕೆ ಇಲ್ಲ. ಇವತ್ತು ನೋಡೋಣ ರೀ, ಏನೇನು ನಡೀತದೆ ಏನೇನಿಲ್ಲ ನೋಡೋಣ ರೀ. ಸ್ವಲ್ಪ ನನಗೆ ಭೀ ಕೆಲಸ ಅದ ರೀ.
ಮತ್ತು ರಾಣ ಒಯ್ಯಲ್ಲ.
ಎಲ್ಲಿ ಒಯ್ಬೇಕು.
ಹ್ಞೂ.
ರಾಯಣ್ಣಗ ಡ್ರೆಸ್ಸಿಂಗ್ ಮಾಡ್ಕೊಂಬರ್ಬೇಕು ರೀ ಹೋಗಿ. ಅವನಿಗೆ ಮೊನ್ನೆ ಇವತ್ತಿಗೆ ಒಂದು 6 ದಿವಸ ಆಯ್ತು ರೀ.
6 ದಿನ ಐತಿ ಇವತ್ತಿಗೆ.
ಇವತ್ತಿಗೆ 6 ದಿವಸ ಆಯ್ತು ರೀ. ಅದು ಏನಾಗಿದೆ ಅಂದ್ರೆ ಇನ್ನೂ 2-3 ದಿನ ರೀ, ಒಟ್ಟು 10 ದಿನ ಲೆಕ್ಕ ಹೇಳ್ಯಾರ ರೀ. ಅದು ಇದು ಹೊಲಿಗೆ ಏನು ಟಾಕಿ ಅವಲ್ರಿ, ನಿಮ್ಮ ಕಡೆಗೆ ಏನತ್ತಾರ ಗೊತ್ತಿಲ್ಲ, ನಮ್ಮ ಕಡೆಗೆ ಟಾಕಿ ಹತ್ತಾರ ಅದಕ್ಕೆ ರೀ, ಹೊಲಿಗೆ ಟಾಕಿ.
ಬಿಚ್ಚ ಬೀಳ್ತಾವ. ಪಲಿಗಿ ಟಾಕಿ.
ಅದು ಅದು ಹತ್ತಾರ ರೀ, ನಾವು ಅದು ಅಂತೀವಿ ರೀ. ಬರ್ರಿ, ಇವತ್ತು ಅದಿಟ್ಟು ನೋಡೋಣ, ಡ್ರೆಸ್ಸಿಂಗ್ ಮಾಡ್ಕೊಂಬರ್ತೀನಿ ರೀ. ಆಯ್ತಂದ್ರೆ ಅಲ್ಲಿ ತೋರಿಸ್ತೀನಿ ರೀ, ಅಲ್ಲಿನ ಇಲ್ರಿ. ಬರ್ರಿ, ಸ್ಟಾರ್ಟ್.
ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಫಸ್ಟ್ ಟೈಮ್
ಈಗ ಏಟಾಟಿ ಸ್ಟಾರ್ಟ್ ಮಾಡಿದ್ದೇವೆ ರೀ.
ಹೊಸ್ದಾಗ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ಎಂಡ್ ತನಕ ನೋಡ್ತೀರಿ ಅನ್ಕೋತೀನಿ ರೀ. ಹಾಗೆ ಕಮೆಂಟ್ ಮಾಡಿರಿ.
ಬರ್ರಿ, ಏನು ಮಾಡತ್ತಾರ ಏನಿಲ್ಲ ನೋಡೋಣ ರೀ.
ಅಡುಗೆ ಮಾಡಿ.
ಅಡುಗೆ ಮಾಡ್ಲತ್ತಾಳ ನೋಡ್ರಿ. ಬಟಾಟೆ ಚಿಪ್ಸ್ ಮಾಡ್ಲತ್ತಾಳ್ರಿ.
ಬಟಾಟಿ ಚಿಪ್ಸ್ ಅಲ್ಲ, ಬಟಾಟಿ ಇದು ಬಟಾಟಿ ಪಲ್ಯ, ಆಮೇಲೆ ಅವು ಬಟಾಟಿದು.
ಇವು ನನಗೆ ತಿನ್ಲಕ್ಕೆ ಮಾಡ್ಲತ್ತಾಳ್ರಿ. ಅದೇನು ಹಾಕಿದ್ದಿ?
ಇದು ಬಟಾಟಿ ಒಣಗಿ ಮಾಡಕ್ಕ.
ಹ್ಞೂ.
ರೊಟ್ಟಿ ಕೂಡ.
ಇಲ್ಲಿ ನೋಡ್ರಿ, ನೀವು ಚಿಪ್ಸ್ ರೀ, ಕೈಯ ಸುಟ್ಟಿ ಹತ್ತೀನಿ.
ನನ್ನ ಕೈನೇ ಸುಡಲ್ಲ, ನಿಂದ ಸುಡ್ತೈತೆ.
ಹಾಂ, ಅದೆಲ್ಲ ಚಂದ ಹೋಳು ಇದು ಹತ್ತವ ತಿನ್ಲಕ್ಕ. ಕೈ ಮಸ್ತ್ ಹತ್ತವ ನೋಡ್ರಿ. ಯಾವಾಗ ಕುದ್ದಿತ್ತು ತಿನ್ರ.
ಮಸಾಲೆ ಹಾಕ್ಬೇಕು ಅದಕ್ಕೆ ಒಂಜರ ಚಂದ ಆಗ್ತಾವ. ಸೇದ ಒಂಜರ ಚಮಚ ತಂಬರ.
ಚಮಚ.
ಒಣಗಿ ಮಾಡಕ್ ತಂಬ.
ಅದೇ ಚಲೋ ಹತ್ತವ ನೋಡ್ರಿ ಫ್ರೆಂಡ್ಸ.
ಬಿಡು, ತಿಂದೆ ಖಾಲಿ ಮಾಡ್ತೇನೆ, ಒಣಗಿ ಮಾಡ್ತೀನಿ ನಾನು.
ಅದಕ್ಕೆ
ಒಣಗಿ ಏನ್ ಮಾಡ್ಲಿ?
ಮನೆಗೆ ಬರೀ ಅದೇ ಮಾಡೋದು.
ಹಿಡಿ ಪಾಪ. ಇದು.
ಅಲ್ಲಿ ನೋಡ್ರಿ, ಸುಮ್ ಕೂತಾರ ಅವರು ಭೀ ಅಡುಗೆ ಮಾಡ್ಲತ್ತಾಳ್ರಿ. ನಮ್ಮ ಸೋನ್ ನೋಡ್ರಿ ಇಲ್ಲಿ ಹ್ಯಾಂಗೆ ಕೂತದ.
ಮೂಗ್ ಸುಟ್ಕೊಂಡದ ಅದು.
ಹಾಂ, ಮೂಗ್ ಸುಟ್ಕೊಂಡು ಮೂಗ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಮೂಗ ಹೆಂಗೆ ಸುಟ್ಕೊಂಡದ.
ಬರೀ ಒಲಿ ಬಲಿ ಬಂದ್ ಕುಂದಿರ್ತ, ಮೂಗ್ ಸುಡ್ಲಾರ ಏನ್ ಮಾಡ್ತಾರ?
ಹಾಂ,
ಮೂಗಿ ಜಳ ಆಗ್ತದ.
ನೋಡ್ರಿ, ಪಾಣೆ ಹೊಡೆದು.
ಇನ್ನ ರೊಟ್ಟಿ ಬಡಿಬೇಕು.
ಹಾಂ.
ರೊಟ್ಟಿ.
ರೊಟ್ಟಿ ಬಡ್ಲಕ್ಕ ಹಂಗೆ ಒಂದೊಂದು ತಿಂದು ಕಲಸ್ಬಿಡ್ತೀನಿ.
ನೀ ಖಲಾಸ್ ಮಾಡಿದ್ರ ಒಣಗಿ ಮಾಡ್ತೀನಿ ಅಂತ.
ನೀ ಬರೀ ಇದಾಗ್ಬೇಕಿಲ್ಕಂದ್ರ ಪಾಣೆ ಇದು ಖಾರ ಉಪ್ಪು ತುರುಕ್ಬೇಕು ಬರೀಲಿಕ್ಕಂದ್ರ.
ಏನು?
ಹಾಂ.
ಚಂದ ಆಗಲ್ಲ.
ಮತ್ತ ಮೊದಲ ಅಂದೆಕ್ ನೀ ಯಾರು? ನೀ ಎಲ್ಲ ಖಾರ ಬರೀ ಖಾರ ಉಪ್ಪು ಹಾಕ್ತಾರ.
ನಾ ಅಂದಿನಿ ಅಂದ್ರ ಅಂಡಾಗತ್ತ ಬೇಕಲ್ಲ, ಅಂಡಾಗ ಒಂದ್ ಸ್ವಲ್ಪ ರಸ ಬೇಕಲ್ಲ ಹಾಕೊಂಡ್ ಉಳ್ಳಾಕ.
ಮಸ್ತ್ ಆತಾವ. ಖಾಲಿನೇ ಆತಾವ ಇವು ಸದಾ ನೀ ಮಾಡ್ಲಿಲ್ಲ ಅಂದ್ರ. ಯಾಕಡೆ ಇಟ್ರು?
ಮತ್ತ ಖಾಲಿ ಮಾಡಿದ್ರಂದ್ರ ಏನ್ ಮಾಡೋದು?
ನೋಡ್ರಿ, ಖಾರ ಹಾಕಲ್ತಳ, ಮಿರ್ಚಿ.
ಮಿರ್ಚಿ ಇಲ್ಲ.
ಖಾರನೇ ಅದೇ, ಮಿರ್ಚಿ ಎರಡೂನೇ ಐತಲ್ಲ.
ಖಾರದ ಪುಡಿ ಅಂತಾರ, ಮಿರ್ಚಿ ಅಂದ್ರ ಹಸಿ ಮೆಣಸಿನ್ಕಾಯಿ ಅಂದಂಗ. ಹಾ.
ಸಾಲಿನ ಕಲಿಸ್ತೆ ನಮಗೆ. ತಿರ್ಬೇಡ. ಇಲ್ಲಿ ನೋಡ್ರಿ, ಉಪ್ಪಿಟ್ಟು ಹಾಕು.
ಇನ್ನ ಶೇಂಗಾ ಕುಟ್ಟ ಹಾಕ್ಬೇಕಲ್ಲ.
ಏ, ಶೇಂಗಾ ಕೊಟ್ಬೇಡ ಮರ.
ಆಯ್.
ಹಿಂಗೆ ಇರ್ಲಿ, ಚೆನ್ನಾಗ್ತದೆ. ಬೇಡ, ಇನ್ನ ಉಳ್ಳಾಗಡ್ಡೆ ಹಾಕಿದಕ್ಕ. ಉಳ್ಳಾಗಡ್ಡೆ ಹಾಕಿಲ್ಲ, ಹಾಕ್ಬೇಕು.
ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಬ್ಯಾಡ ಅಂತ ನಾನು.
ಹ್ಞೂ ಬಿಡು, ಇಟ್ಟೆ ಇಲ್ಲಿಕ್ಕಿಂದ್ರ ಮಸ್ತ್ ಆಗ್ತದೆ, ಸಾಕಿಟ್ಟೆ.
ಒಂದ್ ಸ್ವಲ್ಪ ಅಂದಾಗ ಬೇಡ ರಸ.
ಏನದ ಬೇಡ, ಮನದಾಗಲಕ್ಕ ರಾಯನ ಉಣಲ್ಲ.
ಶೇಂಗಾ ಕುಟ್ಟ ನಾವು.
ಅದೇ ಇಷ್ಟೇ ಇದೇ ಜಲುಪ ಇದು ಮಾಡು, ಅಟ್ಟೆ ಇದು ಮಾಡ್ಕೊಂಡ್ತಿ. ಆಯ್ತು, ಹೊಸವಾಗಿದ್ರೆ ನನಗೆ ಊಟ ಮಾಡ್ತೀನಿ ರೀ ನಮ್ಮ ಮೊದಲು.
ಶೇಂಗಾ ಕುಟ್ಟ. ಶೇಂಗಾ ಕುಟ್ಟ ಹಾಕ್ಲಿ ಬೇಡ.
ಬೇಡ. ರೊಟ್ಟಿಗೆ ಹಂಚಿಟ್ಲತ್ತ ನಮ್ಮ ರಚ್ಚು ನೋಡ್ರಿ.
ಆಕಿ ರೊಟ್ಟಿ ಬಡಕ್ ಬರ್ತಾಳ ಅನ್ಕಿತ್ ಮೊದಲ.
ನಾನು ಊಟ ಮಾಡ್ಲತ್ತೀನಿ ನೋಡ್ರಿ. ಮುಂಜಾನೆ ಬೆಳಗ್ಗೆ 8:30 9ಕ್ಕೆ ನೋಡ್ರಿ ಊಟ ಮಾಡೋದು. ಬರ್ರಿ, ಊಟ ಮಾಡಮ್ರಿ. ಹ್ಞೂ ಹ್ಞೂ ಒಯ್ದಿಡು ಒಯ್ದಿಡು, ಒಟ್ಟು ಒಯ್ದಿಡು. ಹಾಂ, ಒಯ್ದಿಡು ಒಯ್ದಿಡು.
ನೀ ಕುಂದ್ರಪ್ಪ, ನೀ ಕುಂಡು ಕಟ್ಟು ಒಂದೆಲ್ಲಿ.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ್ರಿ. ಒಟ್ಟು ತಿಳಿದು ಸಾಕಿ. ನಮಗೆ ಮಾಡೋದಾಗಲ್ಲ ರೀ, ಅದಕ್ಕೆ ಈಗ ನಾವು ಮಾಡಕ್ಕೆ ಕೂತಂದ್ರೆ ಏನ್ರ ಆತ ಮಾಡಲ್ರಿ ಅವ್ರಿ. ನೀವು ಬರೀಬೇಕು.
ಇದು ರೊಟ್ಟಿ ಆಗ ನುಚ್ಚಿನಿ ಎಲ್ಲ ಹತ್ಕೋತೇವಿ.
ಹಾಂ, ಸಣ್ಣ ಸಣ್ಣ ಹುಳ ಬರ್ತಾವ ಅಂದ್ಕೇರಿ ಇದು ಮಾಡೋದಾಗಲ್ರಿ. ಹಂಗೆ ಬಾಜು ಇದ್ದಿದ್ದೆಲ್ಲ ಕೆತ್ತು ತೆಗಿಬೇಕ್ರಿ, ಅಂದರೆ ಇದರ ಹೊಲಸಿರಲ್ರಿ.
ಇದು ಮುಳ್ಳು ಹುಲ್ಲದ್ರಿ, ಇದು ಕೈಯಾಗ ಹಿಡ್ಲಿಕ್ಕೆ ಬರಲ್ಲ. ಬಡ್ಡ್ಯಾಗ ತುದ್ಯಾಗ ಎರಡು ಕಡೆ ಇರ್ತಾವ್ರಿ ಇದು ಮುಳ್ಳು, ಬರಲ್ರಿ. ಕುಡಿಗಿಲ್ ತಂದಕ್ಕೆ ತೆಗಿಬೇಕಾಗ್ತದೆ ಇದು. ಊಟ ಮಾಡ್ಸಂದ್ರೆ ಬೆಳಗ್ಗೆ ಜಲ್ದಿನೇ ಆಗ್ಯದ ರೀ ಅದಕ್ಕೆ ಊಟ. ಇರೋ ರೀ, ಇರೋ ನೋಡ್ರಿ, ಇರೋ ಬುಕ್ಳವ್ರು ಇರೋ. ಓ ಏನು ಅಳತ ಮತ್ತೆ ಹೇಳಾರ ಏನು ಮಾಡ್ತಾನವ ಕಾಲು ತುಳಿದ್ರ? ಹಾಂ, ಬೇಕು ಹೆಂಗೆ ಹತ್ರ ಕಾಲು ತುಳ್ದಳ ಗಪ್ ಹೋಲ್ ಬಿಡು. ಒಂದು ತೊಲ್ ನೀ ಬಡ್ಕೊಂಡು ಕುಂದ್ರ ತಂದಿಲ್ಲ ನಾನು, ಒಂದು ತೊಲ್ ಕುಂಡ್ರದಲ್ಲ. ಇದು ಮಾಡೋದು ತಾನಿಗೆ ಶಾದ ಅಂದ್ರೆ ತುಳಿದು ಬಿಡ್ತಾಳ. ಇದು ನೋಡ್ರಿ ಹುಲ್ಲು ಪೂರ ಕೈ ತುಂಬ ಹೆಂಗೈತೆ ನೋಡ್ರಿ ಇದು ಫ್ರೆಂಡ್ಸ್. ಈ ಪೂರ ಅಲ್ಲಿ ತೆಗಿಬೇಕ್ರಿ. ಇಲ್ಲಿ ತಗ ತೆಗ್ದೇನು ರೀ, ಇದೇನದಲ್ರಿ ಇಲ್ಲಿ ತಗ ಪೂರ ತೆಗ್ದೇನು ರೀ. ಏನೋ ಪೂರ ಅಲ್ಲಿ ತಕ್ಕ ಹೋಗ್ಬೇಕ್ರಿ ಇದು. ನೆಗಡಿ ಒಂದು ಸ್ವಲ್ಪ ನೆಗಡಿ ಬಂದದ ರೀ. ಹಾಂ, ಪೂರ ಈ ಕಡೆ ಒಟ್ಟು ಕಿತ್ತೇನ್ರಿ ಇದು. ಈ ಕಡೆ ಏನೋ ಅದ ರೀ. ಯಾಕಂದ್ರೆ ಈ ಕಡೆ ನೀರೆಲ್ಲ ನೀರು ನಿಂತಾವ್ರಿ. ಈ ಕಡೆನೂ ಕಿತ್ತಂಗಿಲ್ಲ, ಕಿತ್ತೇನ್ರಿ ಸ್ವಲ್ಪ. ಆಗ ಪೂರ ಗದಡದ್ರೆ ಎಣ್ಣೆ ಹೊಡಿಬೇಕು ಇದಕ್ಕೆ ಪೂರ. ಇದಕ್ಕೇನು ಈ ಸದ್ಯ ಕೊಟ್ಟು ಕೆತ್ತೇನ್ರಿ ಇದಿಟ್ಟು ಇಲ್ಲಿ ಹಿಡಿದು ಇಲ್ಲಿ ತಕ. ಈಗೇನು ಇದೇನು ಬರೋ ಹಾದಿ ಅದ ರೀ. ಏನು ಟ್ಯಾಂಗದ ಬೀಳ್ತಾವಲ್ಲ ರೀ, ಅದಕ್ಕೆ ಅದಿಟ್ಟು ಇದಿಟ್ಟು ಕೆತ್ತೇನ್ರಿ ಸದ್ಯ. ಈಗೇನು ಹತ್ತಂಗಿಲ್ಲ ಗಾಡಿ ಪೂರಾ ಇದಾಗ್ಬಿಡ್ತದೆ ರೀ. ಹೊಲಕ್ಕೆ ಅಲ್ಲಿ ತಕ್ಕ ಜಾಗ ನಡೀತ್ರಿ. ಮತ್ತು ಹಂಗೇನ್ರ ಮಳೆ ಅಂದಲ್ರಿ, ಮಳೆ ಸಲಿಂದು ಆ ಕೊಟ್ಟರು ರಾಡಿ ರಾಡಿ ಆಗ್ಯದ ರೀ. ಅದಕ್ಕೆ ಸ್ವಲ್ಪ ನಾನೇ ಬಿಟ್ಟಿನ್ರಿ ಕಡೆ. ಇಟ್ಟು ಎಮ್ಮಿ ಕರಿಗೆ ಒಯ್ಯಮ್ರಿ ಮೇವು. ಕಾಲೆಲ್ಲ ಕೆಸರಾಗ್ಯಾವ ಬರ್ರಿ. ಇಟ್ಟು ಎಮ್ಮಿ ಕರಿಗೆ ಒಯ್ತೀನಿ ರೀ. ಮಾಡ್ಲತ್ತಿ
ಒಂದು ಹೋಳಿದಿಟ್ಟು ಹೋಳಿಟ್ಟಿದಾರ.
ಎಣ್ಣೆಗ?
ಎಣ್ಣೆ ಇಲ್ಲ, ಒಂದು ಸ್ವಲ್ಪ ಸುಮ್ಮ ನಾ ಹ್ಯಾಂಗೆ ಇದು ಹುರ್ಕೋತೆ ಹಂಗೆ.
ಹಾಂ,
ಚೌಳಿಕಾಯ್ದಾಗ ಎಣ್ಣೆ ಹಾಕಲ್ಲ.
ಇವು ಯಾರಿಗೆ ಸಲ್ಬೇಕು? ರಚ ಸಲಲ್ಲ ಇವು.
ನನಗೆ.
ಹಾಂ, ನಿನಗೆ ಹ್ಯಾಂಗೆ ಕೊಡ್ತಿರ್ಬೇಕಿಲ್ಲಿ? ಹ್ಞೂ ಹೋಗಪ್ಪ.
ಕುರ್ಕುರಿ.
ಹಾಂ, ನಿನಗೆ ನನಗೆ ಶಿವಮಂದಿಗೆ.
ಕುರ್ಕುರಿ. ಕುರ್ಕುರಿ.
ರಾಯಣ್ಣ ನಾನು ಜಾತ್ರೆ ಖಾಲಿ.
ಅವನಿಗೆ ಕೊಡೋದು ಇಲ್ಲ, ಅವನಿಗೆ ಕೊಡಲ್ಲ. ನಾವೇ ಇವು ನಾಲ್ಕೇ ಇದು ಮಾಡಿದಲ್ಲ ನೀನು, ಏನೋ ನನಗೆ ಸರಿ ಮಾಡಬೇಕು.
ಅದು ಸುಮ್ಮನೆ ಹೋಳಾಗ ಹೋಳಿನಿ, ನೀವು ತಿನ್ನೋದು ನನಗೇನು ಗೊತ್ತ?
ಹೊತ್ತು ನೋಡೋದು ಹ್ಯಾಂಗೆ ಮಾಡ್ತೇವೆ ನೀನು?
ಇದೊಂದು ಸಾಣದ ಹೊತ್ತದ, ಇವೆಲ್ಲ ಹೊತ್ತ ಏನು?
ಎಣ್ಣೆ ಹಾಕು, ಏನು ಎಣ್ಣೆನ ಹಾಕಿಲ್ಲ.
ಎಣ್ಣೆ ಹಾಕ್ಬಾರ್ದು.
ಎಣ್ಣೆ ಹಾಕ್ಲಾರ್ನಿ.
ಹಾಂ.
ಇಲ್ಲಿ ನೋಡ್ರಿ ಚಿಪ್ಸ್. ಹಾಂ, ಮಂಡಳ. ಹಾಂ ಹ್ಞೂ.
ಕುರ್ಕುರೆ ನಮ್ಮ ರಚ್ಚುದಾವ.
ಹಾಂ, ಇವು ಏನಾದ್ರು ಇದು ಮಾಡ್ಬೇಕಾ ಕಾಕಾಗ್ತದ.
ಹೊತ್ತವ ಥೋಡೆ ಅವಲ್ಲ ಜಲ್ದಿ ಹೊತ್ತ.
ಮತ್ತು ಎಣ್ಣೆ ಹಾಕ್ಬೇಕಲ್ಲ ಜರ.
ಎಣ್ಣೆ ಹಾಕಿನಿ.
ಕೈ.
ನೀ ತಿನ್ನೋದು ಬಿಡು, ನಾವು ಅರ್ತಿತ್ತೇವೆ. ಬರ್ರಿ ಎಲ್ಲರೂ ಚಿತ್ತಾಪಕ್ಕೈ ತಿನ್ನತ್ತೀರಿ ಹೊಲ್ದಾನ.
ಹ್ಞೂ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ಮ ಮಾಮ ಮುಕ್ಕೊಂಡಾರ್ರಿ. ತಲೆ ನೋಸತೈತಿ ಅವ್ರಿಗೆ, ಅದಕ್ಕೆ ಮುಕ್ಕೊಂಡಾರ್ರಿ ಒಂದು ಸ್ವಲ್ಪ ಹಂಕ. ರಾಯಣ ಈಗ ದವಾಖಾನಿಗೆ ಹೋಯ್ತೀನಿ ಅಂತೇಳಿ. ನಂದು ಕೆಲಸ ಆಯ್ತು ರೀ. ಬಾಂಡೆ ತಿಕ್ಬೇಕಿನ, ಅಂದ್ರೆ ಬಾಂಡೆ ತೊಳಿಬೇಕ್ರಿ. ಬಟ್ಟೆ ಆಗ್ಯದ, ಎಲ್ಲ ಆಗ್ಯದ. ಬಾಂಡೆ ಎಷ್ಟು ತೊಳಿಬೇಕ್ರಿ ನೋಡ್ರಿ. ಇಲ್ಲಿ ಬಾಂಡೆ ಇಷ್ಟು ಬಾಂಡೆ ಅದಾವೆ ರೀ. ಇವಾಗ ಇವಿಷ್ಟು ಬಾಂಡೆ ತೊಳೆದು ಮಾಡಿ ನಾನು ಸುಮ್ಮ ಕುಂದ್ರದೆ ನೋಡ್ರಿ. ನಮ್ಮ ರಾಯಣ್ಣ ನಿನ್ನ ಹತ್ರ ಹೋಮ್ವರ್ಕ್ ತೊಗೊಂಬಂದಿರಲ್ರಿ ರಾಯಣ್ಣಂದು ಮಾಮ ರೀ, ಅವು ಹೋಮ್ವರ್ಕ್ ಮಾಡತ್ತಾನ್ರಿ ನನ್ನ ರಾಯಣ್ಣ. ಚಂದ ಬರೀ ರಾಯಣ್ಣ, ಎಷ್ಟು ಇದು ಮಾಡಿದಿ ನೋಡೋದು, ಎಷ್ಟು ಹತ್ತಿ ಮಾಡಿದಿ. ಹಾಂ ನೋಡು, ಚಂದ ಬರೀ. ಎಷ್ಟು ನಿನಗೆ ಹೇಳಿಲ್ಲ ನಾ, ಇಲ್ಲಿ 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 ಹತ್ತಿ ಹತ್ತಿ ಮಾಡು, ಇಲ್ಲಿ ಚಂದ ಅಕ್ಷರ ಆತಾವ ಅಂತೇಳಿ. ಇಲ್ಲಿ ನೋಡಿ, ಎಲ್ಲಿ ಎಷ್ಟು ದೂರ ದೂರ ಬಿಟ್ಟಿದಿ, ಇಲ್ಲಿ ಎಷ್ಟು ಹತ್ತಿ ತೊಗೊಂಡಿದಿ. ಇಲ್ಲಿ ಸನ್ಯಾಕ ಮಾಡಕ್ಕೆ ಬರಲ್ಲ. ಹ್ಞೂ, ಅವು ಚಂದ ಆಗ್ಯಾವ ನೋಡೋ, ಮ್ಯಾರಿನ ಹೆಂಗಾಗ್ಯಾವ. ಸಣ್ಣ ಸಣ್ಣ ಮಾಡಿ ಚಂದಾಗಿ ಬರ್ತಾವ. ರಾಯಣ್ಣ ಬರ್ರಿ ಅವನು ಬರಕ್ಕೆ ಹೇಳಿ ನಾವು ನೀನು ನಾನು ಇವಾಗ ಕೆಲಸ ಆಗ್ಯದ್ರಿ. ಬಾಂಡೆ ಎಷ್ಟು ತಿಕ್ತೀನಿ, ಬಾಂಡೆ ಎಷ್ಟು ತಿಕ್ಕಿದಂದ್ರೆ ಆಯ್ತು ನೋಡ್ರಿ ನಂದು ಎಷ್ಟು ಕೆಲಸ. ಅವರು ಮೇವತ್ತು ಹಾಕಿ ಮಾಡಿ ಒಂದು ಸ್ವಲ್ಪ ಮಕ್ಕೊಂದಾರ್ರಿ, ತಲೆ ಸತ್ತ ಅಂತೇಳಿ. ಆಮೇಲೆ ಹೇಳ್ತಾರೆ ತಾನೇ ಎದಕ್ಕೆ ತಾನೇ ಅವನಿಗೆ ಎಷ್ಟು ದವಾಖಾನೆಗೆ ಹೋಗಿ ತೊಗೊಂಬಂದು ಮಾಡಿ ಇದು ಮಾಡ್ತಾರೆ.
ಇಲ್ಲಿ ನೋಡ್ರಿ ಕೆಸರು ಎಷ್ಟಾಗಿದೆ ನೋಡ್ರಿ ಫ್ರೆಂಡ್ಸ್. ಹೊಂಟಿ ನೋಡ್ರಿ ರಾಯಣ್ಣ ಕರ್ಕೊಂಡ್ಕೆ ದವಾಖಾನೆ ಹೊಂಟೀನಿ ರೀ. ಇಟ್ಟು ಪೂರ ಕೆಸರಾಗಿದೆ ನೋಡಿ, ಮಳೆ ಬಂದ್ರಿ ಈ ಥರ ಗಿಜಿ ಗಿಜಿ ಆಗಿದೆ ನೋಡ್ರಿ. ಮುಂದೆ ಹವೆ ರೋಡಿಗೆ ಬಿದ್ದಕ್ಕೆ ಹವೆ ರೋಡಿಗೆ ಹೊಂಟಿದೆ ನೋಡ್ರಿ. ಜರ ದೂರ ಅದ ರೀ ಅಫ್ಜಲ್ಪುರ, ನಾವಿರೋದು ಜರ ದೂರ ನಿಂತೀವಲ್ರಿ, ಅದಕ್ಕೆ ಹೊಂಟಿ ನೋಡ್ರಿ. ಸ್ವಲ್ಪ ಮೋತಿ ಸಣ್ಣ ಮಾಡಿದ್ರೆ ನಾವು ಗಾಳಿ ಹತ್ತಿರ್ತದೆ, ಜರ ಹನಿ ಮಳೆ ಹೊಂಟಿತ್ರಿ. ಜಿಡಿ ಜಿಡಿ ಅಟ್ಟೆ ಅಟ್ಟೆನ ಬಕ್ಕುಳಿಲ್ರಿ. ಅದೇ ಬಿಸಿಲಾಗಿ ಸಣ್ಣ ಇದಂಗೆ ರೀ, ಹನಿ ಹನಿ ಉದುರ್ತೈತಿ, ಅಟ್ಟೆನೂ ಇದೈತಿಲ್ರಿ. ಹೊಂಟಿ ನೋಡ್ರಿ. ಜರ ಸಣ್ಣ ಮೋತಿ ಮಾಡ್ಯಾನ್ರಿ, ಏನು ಮಾಡೋದ್ರಿ, ಅವ್ನ ಕಾಲು ಒಂದು ಬ್ಯಾನ್ ಇರ್ತಲ್ರಿ, ಅದಕ್ಕಾಗಿ ಹೊಂಟಿದೆ ನೋಡ್ರಿ ಫ್ರೆಂಡ್ಸ. ಹೋಗಿ ಇದು ಮಾಡ್ಕೋಬೇಕ್ರಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ರಾಯಾಗ ದವಾಖಾನೆ ತಂದಿನಲ್ರಿ. ಇಲ್ಲಿ ನೋಡ್ರಿ ಕಾಲ ಟಾಕಿ ಬಿದ್ದಾವ್ರಿ, ಟಾಕಿ ಹಾಕ್ಯಾರ. ನಿಮ್ಮ ಕಡೆ ಏನತ್ತಾರ ಗೊತ್ತಿಲ್ಲ ರೀ, ನಮ್ಮ ಕಡೆ ಟಾಕಿ ಹೊಲಿಗೆ ಎರಡು ಹತ್ತೇವ್ರಿ. ಕಾಲಿಗೆ ಹಿಂಗೆ ಬಿಚ್ಚಾರಿ, ನಡು ಶೀಳದಲ್ರಿ. ಅದು ಮೊನ್ನೆ ಹಾಕಿರಿ, ಮೊನ್ನೆ ಮತ್ತು ಈಗ 5-6 ದಿನ ಆಯ್ತು ರೀ ಹಾಕಿ. ಈಗ ಅದು ಸ್ವಲ್ಪ ಮೈದಾ ಪಲ್ಯ ಆಗ್ಯದ ರೀ, ಡ್ರೆಸ್ಸಿಂಗ್ ಮಾಡ್ಲಿಕ್ಕೆ ತಂದಿನಲ್ರಿ. ಪೂರಾ ಇದು ಆದಂಗೆ ಐತ್ರಿ, ಗಿಜಿ ಗಿಜಿ ಆದಂಗೆ ಐತ್ರಿ ಅದು. ಈಗ ಸ್ವಲ್ಪ ಮೈದದ ರೀ, ಅದಕ್ಕೆ ನೋಡ್ಕೊಳತ್ತ ನೋಡ್ರಿ, ಸ್ವಲ್ಪ ಮೈದದ ನೀರ್ಲಂಕೆ ನೋಡ್ಕೊಳತ್ತ ನೋಡ್ರಿ. ಅದೆಲ್ಲ ಕಮ್ಮಿ ಆಗ್ಯದ ಜರ ಪಾಪ ಅಲ್ಲತನ್ರಿ. ಅದೆಲ್ಲ ಚಲೋ ಐತ್ರಿ ನಮಗೆ. ಯಾಕಂದ್ರೆ ಅದು ಪೂರಾ ಇನ್ನು ಮ್ಯಾಲ ಎಲುವಿಗೆ ಹತ್ತದ ರೀ. ಇನ್ನೂ ಸ್ಕ್ಯಾನ್ ಮಾಡ್ಬೇಕು ರೀ. ಸ್ಕ್ಯಾನ್ ಮಾಡಿ ಅದಟ್ಟು ಬಳ್ಳಿಗೆ ಏನಾಗೆ ಎಲುವಿಗೆ ನೋಡ್ಬೇಕು ರೀ. ಪೂರಾ ಹೆಂಗಾಗ್ಯದ ನೋಡ್ರಿ ಇದು ರೀ. ಸುಳ್ಕಿ ಬಿಟ್ಟಪ್ಲೆ ಇನ್ನೂ ಟಾಕಿ ತೆಗಿಯಲ್ಲ ಅಂದಾರ ರೀ. ಇನ್ನೊಂದು ಏನು 2, 3, 4 ದಿನ ಹೋಗ್ತಾರೆ ತೆಗಿಲಿಕ್ಕೆ. ಈ ಥರ ಆಗಿದೆ ನೋಡ್ರಿ. ಇನ್ನೂ ಡಾಕ್ಟ್ರ್ ಬಂದಿಲ್ಲ ರೀ ಡ್ರೆಸ್ಸಿಂಗ್ ಮಾಡ್ಬೇಕಾದ್ರೆ. ಒಳಗೆ ಬಂದು ಕೂತಿವ್ರಿ ನಾವು, ಅದಕ್ಕೆ ಸುಮ್ಮ ಕೂತೀವ್ರಿ. ಅದೇ ಬಂದು ಡ್ರೆಸ್ಸಿಂಗ್ ಮಾಡಿಸಿದ್ರೆ ಇದು ಮಾಡ್ಬೇಕಂತೆ. ಕಡೆಗೂ ಆಯ್ತು ನೋಡ್ರಿ ಡ್ರೆಸ್ಸಿಂಗ. ಅಲ್ಲಿ ಡಾಕ್ಟ್ರ್ ಇದ್ರಲ್ಲ ಫ್ರೆಂಡ್ಸ. ನೋಡ್ರಿ, ನಾನು ಈಗ ಹೋಗಿ ದವಾಖಾನೆಗೆ ಹೋಗಿ ರಾಯಾಗ ಇದು ಮಾಡ್ಕೊಂಬಂದಿರಿ, ಏನೋ ಡ್ರೆಸ್ಸಿಂಗ್ ಮಾಡ್ಕೊಂಬಂದ್ರಿ. ಅದು ನೋಡಿದ್ರಲ್ಲ ಹೊಲಿಗೆ ಹೆಂಗೆ ಹಾಕ್ಯಾರ ಅನ್ನೋದು ರೀ. ಯಾಕಂದ್ರೆ ಎರಡೂ ಕಡೆಗೆ ಅದು ಹರಿದದ ರೀ, ಬಳ್ನಾಗ ನಡು ಸೀಳ್ಯದಲ್ಲ ರೀ. ಅದಕ್ಕೆ ನಾನು ಅದು ಕೂಡಲ್ಲ ತಂದ್ರೆ ಕೂಡಲ್ಲ ನಾನು ಏನು ಮಾಡಿದೆ, ಅದು ಹೊಲಿಗೆ ಹಾಕೊಂಬಂದಿದ್ದಾರೆ, ಮೊನ್ನೆ ಹಾಕೊಂಬಂದಿದ್ದಾರೆ ಅದು. ಈಗ ಇನ್ನೊಂದು 2 ದಿನ ಆತು ರೀ. ಇನ್ನೊಂದು 2 ದಿನ ಆಗನ ಬೇಸ್ತರ್ತ ರೀ. ಈಗ ಇವತ್ತಿಗೆ 6-7 ದಿನ ಆಯ್ತು ರೀ. 6-7 ದಿನ ಅಂದರೆ ಇನ್ನೊಂದು 3, 4 ದಿವ್ಸ, 10 ದಿವ್ಸನಾಗ ತೆಗಿತಂದ್ರೆ ರೀ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಿದ್ದೇನೆ ರೀ ಫ್ರೆಂಡ್ಸ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇವೆ ರೀ. ಎಲ್ಲರಿಗೆ ನಮಸ್ಕಾರ ರೀ, ಎಲ್ಲರಿಗೆ ಧನ್ಯವಾದಗಳು.